ನಮಸ್ಕಾರ ವೀಕ್ಷಕರೇ, ಜಿಲ್ಲಾಧ್ಯಕ್ಷರಾದಂತಹ ಎಂ ಮಲ್ಲೇಶ್ ರವರು ನಮ್ಮ ಜೊತೆಗಿದ್ದಾರೆ.
ಹುಟ್ಟಿದ್ದು ಮಾಗಡಿಲಿ, ನಾನು ಬೆಳೆದದ್ದು ದಂಟ್ರುಮುಖಿ ಗ್ರಾಮದಲ್ಲಿ. ನಾನೊಂದು ಮನೆಯಲ್ಲಿ ಒಂದು ಕೆಲಸಕ್ಕಿದ್ದೆ. ಆ ಜೀತಪತಿ ತಂದರು. ಆ ಜೀತಪತಿ ತಂದಾಗ ಅಮ್ಮ ನಮ್ಮ ಬಿಡುಗಡೆ ಮಾಡ್ತು. ಅವಾಗಿಂದ congress ಸಿಂದ ನನಗೆ ಅಭಿಮಾನ ತುಂಬ ಉಕ್ಕಿ ಬಂತು.
ಸರ್, ರಾಜಕೀಯ ಅಲ್ಲದೇನೆ ಹಲವಾರು ಸಂಘ ಸಂಸ್ಥೆಗಳಲ್ಲೂ ಕೂಡ ನೀವು ಕಾರ್ಯನಿರ್ವಹಿಸ್ತಾ ಇದ್ದೀರಾ ಅಂತ ಗೊತ್ತಾಯ್ತು.
ನಾನು ನಮ್ಮ ಜನಾಂಗದ ಜಿಲ್ಲಾಧ್ಯಕ್ಷನಾಗಿ ಛಲವಾದಿ ಮಹಾಸಭಾ, ಅದರಲ್ಲಿ 3 ವರ್ಷ ನಾನು ಸಂಘಟನೆ ಮಾಡಿ ನಮ್ಮ ಜನಾಂಗ ನನ್ನನ್ನು ಗುರುತಿಸಿ ಒಬ್ಬ ಸಾಮಾನ್ಯನೊಬ್ಬ ಅಧ್ಯಕ್ಷ ಮಾಡೋದೊಂದು ಹುಡುಗಾಟಲ್ಲ.
ಈಗ ನಿಮಗೆ ನೆಕ್ಸ್ಟ್ ಬರ್ತಕ್ಕಂಥ ಈ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಅಲ್ಲಿ ಆಗಿರ್ಬೋದು, ತಾಲೂಕ್ ಪಂಚಾಯತಿ ಎಲೆಕ್ಷನ್ ಅಲ್ಲಿ ಆಗಿರ್ಬೋದು, ನಾನು ಸ್ಪರ್ಧಿಸ್ಬೇಕು, ನನಗೂ ಯಾವ್ದಾದ್ರು ಒಂದು ಅಧಿಕಾರ ಬೇಕು ಅನ್ನೋ ಆಸೆ ಏನಾದ್ರು ಇದೆಯಾ ಸರ್ ನಿಮಗೆ?
ಆಸೆ ಇರುತ್ತೆ, ಅದೇ ನಿರಾಸೆ ಬೇಡ. ಅಲ್ಲ ತನಕ ನಾನು ಉದ್ಯೋಗ ಬೆಳೆದಿಲ್ಲ. ಒಂದು ಪ್ರಾಧಿಕಾರದಲ್ಲಿ ಒಂದು ನನಗೆ ಒಂದು ಅಧ್ಯಕ್ಷಸ್ಥಾನ ಮಾಡ್ತಾರಂತೇಳಿ ನನಗೊಂದು ನಂಬಿಕೆ ಇದೆ,
CDA ಅಧ್ಯಕ್ಷರಾಗಬೇಕು ಅನ್ನೋ ಒಂದು ಕನಸಿದೆ.
ಒಂದು ನಂಬಿಕೆ ಇದೆ.
ನಮಸ್ಕಾರ ವೀಕ್ಷಕರೇ, ವಾರದ ಅತಿಥಿ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ congress ಪರಿಶಿಷ್ಟ ಜಾತಿ ವಿಭಾಗದ ಜಿಲ್ಲಾಧ್ಯಕ್ಷರಾದಂತಹ ಎಂ ಮಲ್ಲೇಶ್ ರವರು ನಮ್ಮ ಜೊತೆಗಿದ್ದಾರೆ. ಅವರ ಪರಿಚಯವನ್ನ ನೋಡೋಣ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಸರ್, ನಿಮ್ ಪರಿಚಯ ಮಾಡ್ಕೊಡ್ಬೋದಾ?
ನಮಸ್ಕಾರ, ನನ್ನ ಹೆಸರು ಎಂ ಮಲ್ಲೇಶ್ ಅಂತೇಳಿ. ನನ್ನ ತಂದೆ ಹೆಸರು ಕರಿಯಪ್ಪ, ನನ್ನ ತಾಯಿ ಹೆಸರು ಮಲ್ಲಿಯಮ್ಮ, ನಮ್ಮ ಮಿಸ್ಸಸ್ ಯಶೋದಮ್ಮ ನಗರಸಭೆ ಸದಸ್ಯರಾಗಿದ್ದಾರೆ. ನಾನು ಜಿಲ್ಲಾಧ್ಯಕ್ಷನಾಗಿ ಕೆಲಸವನ್ನು ನಿರ್ವಹಿಸಿಕೆ ಬರ್ತಾಯಿದ್ದೀನಿ. ನಾನು ಹುಟ್ಟಿದ್ದು ಹಳ್ಳಿ ಕಾಡಲ್ಲಿ, ಮಾಗಡಿ ಅಂತೇಳಿ ಗ್ರಾಮ. ಅಲ್ಲಿ ಬೆಳೆದು ಹುಟ್ಟಿದ್ದು ಮಾಗಡಿಲಿ, ನಾನು ಬೆಳೆದಿದ್ದು ದಂಟ್ರುಮುಖಿ ಗ್ರಾಮದಲ್ಲಿ. ಹಾಗಾಗಿ ನನ್ನನ್ನು ಇವತ್ತು ಗುರುತಿಸಿ ನನ್ನ ಪಕ್ಷ congress ಪಕ್ಷ, ನನ್ನ ಜಿಲ್ಲಾಧ್ಯಕ್ಷನಾಗಿ ಕೆಲಸ ಮಾಡೋಕ್ಕೆ ನನಗೆ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಅದು ನಿವಾಸಿಗೆ ಬರ್ತಾಯಿದ್ದೀನಿ.
ಓಕೆ ಸರ್, ನೀವು congress ಪಕ್ಷಕ್ಕೆ ಬಂದು ಎಷ್ಟು ವರ್ಷ ಆಯ್ತು ಸರ್?
ನಾನು ಮೇಡಮ್ ಕೆಲವು ನಾನು ಅಲ್ಲಿ 35 ವರ್ಷ ಮೇಲೆ ಆಯಿತು.
35 ವರ್ಷದಿಂದ ಒಂದೇ ಪಕ್ಷದಲ್ಲಿದ್ದೀರಾ?
ಹೌದು,
ಯಾಕೆ ಸರ್, ಯಾಕೆ ಒಂದೇ ಪಕ್ಷದಲ್ಲಿದ್ದೀರಾ, ಏನ್ ಕಾರಣ?
ಅದು ನಮಗೊಂದು ಮನೋಭಾವನೆ. ಅದು ನಾನು ಹುಟ್ಟಿದ್ದು ಅದೊಂದು ಇಂದಿರಾ ಗಾಂಧಿ ಒಂದು ತುರ್ಪಸ್ ತಂದಾಗ ನಾನೊಂದು ಮನೆಯಲ್ಲಿ ಒಂದು ಕೆಲಸಕ್ಕಿದ್ದೆ. ಆ ಜೀತಪತಿ ತಂದರು. ಆ ಜೀತಪತಿ ತಂದಾಗ ಅಮ್ಮ ನಮ್ಮ ಬಿಡುಗಡೆ ಮಾಡ್ತು. ಅವಾಗಿಂದ congress ಸಿಂದ ನನಗೆ ಅಭಿಮಾನ ತುಂಬ ಉಕ್ಕಿ ಬಂತು. ಅವಾಗಿಂದ ಕಾರ್ಯಕರ್ತನಾಗಿ ಕೆಲಸ ಮಾಡ್ಕೆ ಬಂದೆ. ಅದಕ್ಕೆ ಗುರುತಿಸಿ ನನ್ನ ಪಕ್ಷ ನನಗೆ ಜಿಲ್ಲಾಧ್ಯಕ್ಷನಾಗಿ ಮತ್ತೆ ಆಯ್ಕೆ ಮಾಡ್ತಾನೆ. ಅಲ್ಲಿಂದ ಮತ್ತೆ ಕೆಲಸ ಮಾಡ್ಕೆ ಬರ್ತಿದ್ದೆ.
ಅಂದ್ರೆ ನೀವು ಜೀತ ಪದ್ಧತಿಯಲ್ಲಿ ನೀವಿದ್ರಾ?
ಹೌದು ಮೇಡಮ್, ನಾನು ಕಷ್ಟದಲ್ಲಿದ್ದೆ ನಾನು.
ಜೀತ ಪದ್ಧತಿಯಲ್ಲಿ ಇದ್ದಿದ್ದಕ್ಕೆ ಮತ್ತೆ ಅವರು ಈ ಒಂದು ಏನು ಬಡವರಿಗೆ ಈ ಸಹಾಯ ಆಯ್ತು ಅನ್ನೋದಕ್ಕೋಸ್ಕರ ನೀವು ರಾಜಕೀಯಕ್ಕೆ ಬಂದ್ರಾ?
ಹೌದು, ನಾನು ಆ ದುಃಖ ನೋಡಿ ಈ ಬಡತನ ಎಲ್ಲರಿಗೂ ಬರಬಾರ್ದು, ನಮ್ಮ ದುಃಖ ಯಾರಿಗೂ ಆಗಬಾರ್ದು ಅಂತೇಳಿ ನಾನು ನಡಿಗೆಯಲ್ಲಿ ಈ ಪಕ್ಷಕ್ಕೆ ಸೇರಿ ಕಾರ್ಯಕ್ರಮ ಮಾಡ್ಕೆ ಬರ್ತಿದ್ದೀನಿ.
ಆ ಥರ ಒಳ್ಳೆ ಕೆಲಸನ ಬರೀ congress ಪಕ್ಷ ಮಾತ್ರನೇ ಮಾಡಿರೋದ ಸರ್?
ಹೌದು, ನಾನು ನನ್ನ ತಿಳಿದಂತ ಮಟ್ಟಿಗೆ ಅದು congress ಪಕ್ಷ ಅಂತ ತಿಳಿದಿದ್ದೀನಿ.
ಸರ್, ನೀವು congress ಪಕ್ಷದಲ್ಲಿ ನಿಷ್ಠಾವಂತರಾಗಿ ಕಾರ್ಯನಿರ್ವಹಿಸ್ತಾ ಇರೋದಕ್ಕೆ ಕಾರಣ ಏನು ಸರ್?
ಇವತ್ತ ಪಕ್ಷ ಇವತ್ತು ಬಡವ್ರ ಪರವಾಗಿ ಕೆಲಸ ಮಾಡಿದ್ದದು. ಇವತ್ತ jeetha ಪದ್ಧತಿ ಇರ್ಬೋದು, ಅರಸು ನಮ್ಮ ಅವರ ಊಳಿನ ಒಡೆಯ ತಂದಲ್ಲ, ಆಗ ಇವತ್ತು ಸಾವಿರಾರು ಜನಕ್ಕೆ, ಕೋಟಿ ಜನಕ್ಕೆ ಅವರಿಗೆ ಒಂದು ಉದ್ಯೋಗ ಕೊಟ್ಟಿದೆ, ಜೀವನ ಕೊಟ್ಟಿದೆ. ಅವ್ರಿಗೆ ಒಳ್ಳೆತನದಲ್ಲಿ ಒಂದು ತುತ್ತು ಅನ್ನ ತಿನ್ನೋಕ್ಕೆ ಒಂದು ರೈತಗೆ ಒಂದು ಶಕ್ತಿ ತುಂಬಿದೆ. ಹಾಗಾಗಿ ಅದೊಂದು ದಾರಿ ತುಂಬಿದೆ. ನಾನು ನೋಡಿದೆ, ಇದು ಈ ಪಕ್ಷ ನನಗೆ ಒಳ್ಳೆಯದು, ನನ್ನ ಕಷ್ಟ ಯಾರಿಗೂ ಒಂದು ಬರಬಾರ್ದು, ಹಾಗಾಗಿ ನಾನೊಂದು ಬಂದರೆ ನಾಲ್ಕು ಜನಕ್ಕೆ ಒಳ್ಳೇದು ಮಾಡ್ಬೋದು ಅಂತೇಳಿ ನಾನು ಈ ಪಕ್ಷವನ್ನು ನಂಬಿ ಬೆಂಗಾಲಿಗೆ ತುಂಬಿ ಈ ಪಕ್ಷ ಜೊತೆ ನಾನು ಕೆಲಸ ಮಾಡ್ತಾಯಿದ್ದೀನಿ.
ಸರ್, ರಾಜಕೀಯ ಅಲ್ಲದೇನೆ ಹಲವಾರು ಸಂಘ ಸಂಸ್ಥೆಗಳಲ್ಲೂ ಕೂಡ ನೀವು ಕಾರ್ಯನಿರ್ವಹಿಸ್ತಾ ಇದ್ದೀರಾ ಅಂತ ಗೊತ್ತಾಯ್ತು.
ಹೌದು, ಒಳ್ಳೆ ಜ್ಞಾಪಕ ಮಾಡಿದ್ರಿ ಮೇಡಮ್ ಅವರೇ.
ಯಾವ್ಯಾವ ಕಾರ್ಯನಿರ್ವಹಿಸ್ತಾ ಇದ್ದೀರಾ ಸರ್?
ನಾನು ನಮ್ಮ ಜನಾಂಗದ ಜಿಲ್ಲಾಧ್ಯಕ್ಷನಾಗಿ ಛಲವಾದಿ ಮಹಾಸಭಾ, ಅದರಲ್ಲಿ 3 ವರ್ಷ ನಾನು ಸಂಘಟನೆ ಮಾಡಿ ನಮ್ಮ ಜನಕ್ಕೆ ಒಳ್ಳೆ ಶಕ್ತಿ ತುಂಬಿ, ನನ್ನ ಜನ ನನಗೆ ಶಕ್ತಿ ತುಂಬಿದ್ದಾರೆ. ನಾನು ಒಬ್ಬನಲ್ಲ, ನಮ್ಮ ಜನಾಂಗ ನನ್ನನ್ನು ಗುರುತಿಸಿ ಒಬ್ಬ ಸಾಮಾನ್ಯನೊಬ್ಬ ಅಧ್ಯಕ್ಷ ಮಾಡೋದೊಂದು ಹುಡುಗಾಟಲ್ಲ.
ಹೌದು.
ಹಾಗಾಗಿ ಅಲ್ಲೂ ಸಹ ಸಾರ್ವಜನಿಕ ಬಡವರಿಗೆ ನಾನು ಭಾಗಿಯಾಗಿ ಅವರಿಗೆ ಶಕ್ತಿ ತುಂಬಿ ಹೆಗಲು ಕೊಟ್ಟು ಇವತ್ತು ಅದನ್ನು ಕಾಪಾಡಿಕೆ ಬಂದಿದ್ದೀನಿ. ಮತ್ತು ಅದಕ್ಕೆ ಗುರುತಿಸಿ ನನ್ನ ಪಕ್ಷ congress ಪಕ್ಷ ಮತ್ತು ನನ್ನ ಜಿಲ್ಲಾಧ್ಯಕ್ಷರು ಮಾಡ್ತು ಕರ್ಕೊಂಡೋಗಿ. ಅವತ್ತಿನ ಇದರಲ್ಲಿ ನಮ್ಮ KPCCಯಲ್ಲಿ ನಮ್ಮ ಪರಮೇಶ್ವರು ರಾಷ್ಟ್ರಾಧ್ಯಕ್ಷ ಆಗಿದ್ದರು, ಅವರೇ ನಾನು ಗುರುತಿಸಿ ಕೊಟ್ಟಿದ್ದು ನನಗೆ ಅದು.
ಮತ್ತೆ ಯಾವ್ಯಾವ ಸಂಸ್ಥೆಯಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ ಸರ್?
ಮತ್ತು ನಾನು ಕೋಪರೇಟಿವ್ ಸೊಸೈಟಿಯಲ್ಲಿ ಉಪಾಧ್ಯಕ್ಷ ಆಗಿದ್ದೆ, 2 ಬಾರಿ ಉಪಾಧ್ಯಕ್ಷ ಕೆಲಸ ಮಾಡ್ತಾಯಿದ್ದೀನಿ ಸೊಸೈಟಿಯಲ್ಲಿ.
ಕೋಆಪರೇಟಿವ್ ಸೊಸೈಟಿಯಲ್ಲಿ.
ನಮ್ಮ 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 ಹೆಂಗಸರು ನಗರಸಭೆ ಸದಸ್ಯರಾಗಿ ಅಲ್ಲೂ ಸಹ ಸಾವಿರಾರು ಜನ ಕೆಲಸ ಮಾಡಿದ್ದೀವಿ, ಬಡವ್ರ ಕಾರ್ಯ ಮಾಡಿದ್ದೀವಿ. ನೂರಾರು ಮನೆ, ಇವತ್ತು 300ಕ್ಕೂ ಜಾಸ್ತಿ ಮನೆ ಕಟ್ಟಿಕೊಟ್ಟಿದ್ದೀವಿ. ಹಾಗಾಗಿ ನೆರಳು ಮಾಡಿಕೊಟ್ಟಿದ್ದೀನಿ, ಕುಡಿಯೋ ನೀರು ಮಾಡಿಕೊಟ್ಟಿದ್ದೀನಿ, ಒಳಚರಂಡಿ ಇರ್ಬೋದು, ಯಾರ ಬಡವರು ಬರಲಿ ನಾನು ಮಧ್ಯರಾತ್ರಿಯಲ್ಲೇ ಎದ್ದೋಗಿ ಕೆಲಸ ಮಾಡಿ ನಾನು ಈ ಪಕ್ಷವನ್ನು ಗೌರವವನ್ನು ಉಳಿಸಿದ್ದೀನಿ.
ಸರ್, ನಿಮಗೆ ಪಕ್ಷದಿಂದ ಇಷ್ಟೆಲ್ಲ ಉಪಯೋಗ ಆಗಿದೆ ಅಂತ ಗೊತ್ತಾಯ್ತು. ಅಂದ್ರೆ ನಿಮಗೆ ಸಹಾಯ ಆಗಿದೆ, ಮತ್ತೆ ಬಡ ಜನರಿಗೆ ನೀವು ಹಲವಾರು ರೀತಿಲಿ ಅನುಕೂಲಗಳನ್ನೆಲ್ಲ ಮಾಡ್ಕೊಟ್ಟಿದ್ದೀರಾ. ನೀವು ಪಕ್ಷಕ್ಕೋಸ್ಕರ ಯಾವ ರೀತಿ ಶ್ರಮಿಸಿದ್ದೀರಾ ಸರ್?
ಒಳ್ಳೆ ಇದೊಂದು ಮಾತು ಕೇಳಬೇಕಾದ್ದೆ ಮೇಡಮ್ ಅವರೇ. ನಾನೊಂದು ಬಡವ ಕುಟುಂಬದಿಂದ ಬಂದಿರೋದ್ರಿಂದ ನಾನು ಯಾವುದಕ್ಕೂ ಆಸೆ ಪಟ್ಟಿಲ್ಲ. ನನ್ನ ಪಕ್ಷ ಏನು ನನಗೆ ಒಂದು ಕರೆದು ನನಗೆ ಜವಾಬ್ದಾರಿ ಕೊಡ್ತು, ಆ ಕೆಲಸವನ್ನು ನಿಭಾಯಿಸ್ಕೊ ಬರ್ತಾಯಿದ್ದೀನಿ. ನನ್ನ ಪಕ್ಷನೇ ದೇವರು, ಪಕ್ಷನೇ ಮನೆ, ನನ್ನ ಮನೆ. ಹಾಗಾಗಿ ಇಲ್ಲ ತನಕ ನನಗೆ ಕೆಲಸ ಕೊಟ್ಟಿದ್ದಾರೆ. ಭಾರತ್ ಜೋಡ್ ಇರ್ಬೋದು, ಆಮೇಲೆ ಕೆಲವು ಸಂಘಟನೆ ಇರ್ಬೋದು, ಇಡೀ ಜಿಲ್ಲೆನೇ ತಿರುಗಿ ನಾನು ಇವತ್ತು ಸಂಘಟನೆ ಮಾಡಿದ್ದೀನಿ 2 ಬಾರಿ. ಇವತ್ತು ಇತಿಹಾಸದಲ್ಲಿ ಒಬ್ಬ ದಲಿತರಿಗೆ ಇವತ್ತು congress ಪಕ್ಷ ಕೊಟ್ಟಿದೆ ಅಂದರೆ ಅದಕ್ಕೆ ಹೆಮ್ಮೆ ಅಂತ ಹೇಳ್ಕೊಳಕ್ಕೆ ನಾನು ಇಷ್ಟಪಡ್ತೀನಿ. ನನ್ನ ಪಕ್ಷದವರಿಗೂ, ನಮ್ಮ ನಾಯಕರಿಗೆ, ನನ್ನ ಎಲ್ಲ ನನ್ನ congress ಇನ ಎಲ್ಲ ಮುಖಂಡರಿಗೂ ನನ್ನ ಗುರುತಿಸಿ, ಒಬ್ಬ ಬಡ ಕುಟುಂಬದಲ್ಲಿ ಹುಟ್ಟಿರೋ ನಾನು, ಒಬ್ಬ ರೈತಾಗಿ ಬಂದಿರೋನು. ಹಾಗಾಗಿ ವಿದ್ಯಾಭ್ಯಾಸ ಕಮ್ಮಿ ಇದ್ದರೂ ಸಹ ನನ್ನ ಕರೆದು ಗುರುತಿಸಿ ನನಗೆ ಜವಾಬ್ದಾರಿ ಕೊಟ್ಟಿದೆ. ಅದನ್ನು ಇವತ್ತು ನಾನು ಧಕ್ಕೆ ಬರದಂತೆ ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀನಿ. ಇವತ್ತು 5 ಈ ಕ್ಷೇತ್ರದಲ್ಲಿ 5 MLA ಇವತ್ತು ಗೆಲ್ಲ ಕಾರಣ ನಮ್ಮ ಸಂಘಟನೆ, ಪಕ್ಷ ಎಲ್ಲರೂ ಕಷ್ಟಪಟ್ಟಿದ್ದಾರೆ. ನಾನು ಒಬ್ಬ ಅಂತಲ್ಲ, ಇವತ್ತು ನಾಯಕರು, ನನ್ನ ಜೊತೆ ಇರೋವಂಥ ನನ್ನ ಸಂಘಟನೆಗಳು ಎಲ್ಲರೂ ಇವತ್ತು ಕೈ ಕೈ ಜೋಡಿಸಿ ಮತ ಜೋಡಿಸಿರೋದಕ್ಕೆ ಇವತ್ತು ಎಲ್ಲರೂ ಸಹ ಇವತ್ತು ನಮ್ಮನ್ನು ಇಲ್ಲಿ ಪಕ್ಷದಲ್ಲಿ ಒಂದು ಸಂಘಟನೆ ಸಿಕ್ಕಿದೆ, ನಮಗೆ ಶಕ್ತಿ ತುಂಬಿದ್ದಾರೆ, ಅವರಿಗೂ ಸಹ ನಮ್ಮ ಮೇಲೆ ಒಂದು ಗೌರವ ಇಟ್ಟಿದ್ದಾರೆ. ಹಾಗಾಗಿ ನಾನು ಇನ್ನೂ ಒಂದು ಬಾರಿ ನಮ್ಮ ಪಕ್ಷ ಗೆಲ್ಲಿ ಅಂತ ನಾನು ಇಷ್ಟಪಡ್ತೀನಿ.
ಸರ್, ನೀವು ಪಕ್ಷನೇ ದೇವರು ಅಂತ ಹೇಳ್ತೀರಾ, ಪಕ್ಷನೇ ಮನೆ ಅಂತ ಹೇಳ್ತೀರಾ, ಪಕ್ಷದ ಬಗ್ಗೆ ಅತಿಯಾದಂತಹ ಒಂದು ಒಲವಿಟ್ಕೊಂಡಿದ್ದೀರಾ. ಪಕ್ಷದಿಂದ ನಿಮಿಗೂ ಸಹಾಯ ಆಗಿದೆ ಮತ್ತೆ ನಿಮ್ಮ ಜನರಿಗೂ ಸಹಾಯ ಆಗಿದೆ, ಹಲವಾರು ರೀತಿ ಉಪಯೋಗಗಳನ್ನ ಪಡ್ಕೊಂಡಿದ್ದಾರೆ ಅಂತೆಲ್ಲ ಹೇಳ್ತಾ ಇದ್ದೀರಲ್ವಾ. ಪಕ್ಷಕ್ಕೋಸ್ಕರ ನೀವ್ ಈಗ ನಡೀತಲ್ವಾ ಆ ಒಂದು ಚುನಾವಣೆಯಲ್ಲಿ ನಿಮ್ಮ ಪಾತ್ರ ಯಾವ ರೀತಿ ಇತ್ತು, ನೀವ್ ಏನೇನೆಲ್ಲ ಕೊಡುಗೆಯನ್ನ ಕೊಟ್ರಿ ಪಕ್ಷಕ್ಕೋಸ್ಕರ?
ಹೌದು, ಅದು ನಾನು ಸಂಘಟನೆ ಕಟ್ಟಿದ್ದೆ. ಇಡೀ 12 ಬ್ಲಾಕು ಒಂದು ಸಂಘಟನೆ ಮಾಡಿದ್ದೀನಿ ನಾನು ಜಿಲ್ಲೆ ತಿರುಗಿ. ಹಾಗಾಗಿ ಎಲ್ಲಿ ನಮ್ಮ ಘಟಕ ಇದೆ ಅಲ್ಲೆಲ್ಲ ವರ್ತವಾಗಿ ಕೆಲಸ ಮಾಡಿದ್ದಾರೆ. ಇವತ್ತು ಗೆಲ್ಲ ಕಾರಣ ಇವತ್ತು ನಮ್ಮ ಸಮುದಾಯ ಸ್ವಲ್ಪ ಮೇಲ್ಗೈ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. 60% ಮತ ನೀಡಿದ್ದಾರೆ, ಅದರಲ್ಲಿ ಅನುಮಾನ ಇಲ್ಲ.
ಸರ್, ನೀವು ಪಕ್ಷಕ್ಕೋಸ್ಕರ ಹಲವಾರು ಕೆಲಸಗಳನ್ನ ಮಾಡ್ಕೊಂತ ಬಂದಿದ್ದೀರಾ, ಮತ್ತೆ ಪಕ್ಷನ ಗೆಲ್ಸಕ್ಕೋಸ್ಕರ ಎಲೆ ಮರೆ ಕಾಯ್ತರ ದುಡಿತಾ ಬಂದಿದ್ದೀರಾ. ಈಗ ನಿಮಗೆ ನೆಕ್ಸ್ಟ್ ಬರ್ತಕ್ಕಂತ ಈ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಅಲ್ಲಿ ಆಗಿರ್ಬೋದು, ತಾಲೂಕ್ ಪಂಚಾಯತಿ ಎಲೆಕ್ಷನ್ ಅಲ್ಲಿ ಆಗಿರ್ಬೋದು, ನಾನು ಸ್ಪರ್ಧಿಸ್ಬೇಕು, ನನಗೂ ಯಾವ್ದಾದ್ರು ಒಂದು ಅಧಿಕಾರ ಬೇಕು ಅನ್ನೋ ಆಸೆ ಏನಾದ್ರು ಇದೆಯಾ ಸರ್ ನಿಮಗೆ?
ಇಲ್ಲ ಮೇಡಮ್, ಒಳ್ಳೇದು ಒಳ್ಳೆ ಕೇಳಿದ್ರಿ. ಆಸೆ ಇರುತ್ತೆ, ಅದೇ ನಿರಾಸೆ ಬೇಡ. ಅಲ್ಲ ತನಕ ನಾನು ಹುದ್ದೆಗೆ ಬೆಳೆದಿಲ್ಲ, MLA ಜಿಲ್ಲಾ ಪರಿಷತ್ ತನಕ. ಹಾಗಾಗಿ ಈಗ ಹಾಲಿಯಾಗಿ ಒಂದು ಖಾಲಿಯಾಗಿ ಒಂದು CDI ಹತ್ರ ಬಂದಿದೆ. ಹಾಗಾಗಿ ನಾನು ನಗರ ಇರೋದ್ರಿಂದ ನಾನು ಜಿಲ್ಲೆ ಮಟ್ಟದಲ್ಲಿ ಸಂಘಟನೆ ಕಟ್ಟಿ ಪಕ್ಷವನ್ನು ಬೆಳೆಸಿ ಮತ ನೀಡಿಸಿ ನಾನು ಕಷ್ಟಪಟ್ಟು ನಡೆದಿದ್ದೀನಿ. ಹಾಗಾಗಿ ಒಂದು ಪ್ರಾಧಿಕಾರದಲ್ಲಿ ಒಂದು ನನಗೆ ಒಂದು ಅಧ್ಯಕ್ಷಸ್ಥಾನ ಮಾಡ್ತಾರಂತೇಳಿ ನನಗೊಂದು ನಂಬಿಕೆ ಇದೆ,
CDA ಅಧ್ಯಕ್ಷರಾಗಬೇಕು ಅನ್ನೋ ಒಂದು ಕನಸಿದೆ
ಒಂದು ನಂಬಿಕೆ ಇದೆ, ಕನಸಿದೆ.
ಸರ್. ರಾಜ್ಯ ಮಟ್ಟದವರೆಗೂ ಕೂಡ ಚರ್ಚೆ ನಡೀತಾ ಇದೆ CDA ಅಧ್ಯಕ್ಷರು ಒಂದು ಹುದ್ದೆಗೆ, ಅದ್ ನಿಮಗೆ ಕೊಡ್ತಾರೆ ಅಂತ ನೀವ್ ಹೇಗ್ ಅನ್ಕೊಳ್ತೀರಾ ಸರ್?
ಹೌದು, ನಾನು ಕೆಲಸ ಮಾಡಿದ್ದೀನಿ, 2 ಬಾರಿ ಜಿಲ್ಲಾಧ್ಯಕ್ಷ ಕೆಲಸ ಮಾಡಿರೋದು ನಾನು. ಹಾಗಾಗಿ ನಾನು ನಿಷ್ಠಾವಂತ ಕೆಲಸ ಮಾಡಿರೋದು. ಹಾಗಾಗಿ ನಾನು ಹಿರೇತನ ನನ್ನ ನಡೆದೆ, ನನ್ನ ಪಕ್ಷಕ್ಕಾಗಿ ದುಡಿದ್ರಂಥ ಒಂದು ಕೆಲಸ ಅದು ಗುರುಸಿ ಕೊಡ್ತಾರಂತ ನನಗೆ ಒಂದು ನಂಬಿಕೆ ಇದೆ.
ಅಂದ್ರೆ congress ನಾಯಕರುಗಳ ಮೇಲೆ ಅಧಿಕ ಒಂದು ನಂಬಿಕೆ ಇದೆ, ಅತಿಯಾದಂತ ಒಂದು ನಂಬಿಕೆ ಇದೆ ನಿಮಗೆ.
ಹೌದು, ನಂಬಿಕೆ ಇದೆ. ಹೌದು, ಕೆಲವು ನಮ್ಮ ನಾಯಕರುಗಳು ನಮ್ಮ ಉತ್ತಮವಾದಂಥ ನಮ್ಮ ಖರ್ಗೆ ಸಾಹೇಬರು ಬಂದಾಗ ನಾನು ಬಲವಾದ ಸಂಘಟನೆ ಕಟ್ಟಿ 3000 ಜನ ನಾನೊಂದು ಸಭೆ ಮಾಡಿ ಗೌರವಿಸಿದ್ದೀನಿ. ಮತ್ತೀಗ ಮೊನ್ನೆ ಅಭಿನಂದನೆ ಕಾರ್ಯಕ್ರಮ ಕಲಾಮಂದಿರದಲ್ಲಿ 1000 ಜನ ಮೇಲೆ, ಅದು ನಾನೇನು ಹೇಳ್ಬೇಕಿಲ್ಲ, ನನ್ನ ಪಕ್ಷದವ್ರು ಬಂದರೆ, ನಾಯಕರು ಬಂದಾರೆ, ನಮ್ಮ MLA ಎಲ್ಲರೂ ಬಂದಿದ್ದಾರೆ.
ನನ್ನ ಬಲ ಏನು, ನನ್ನ ಶಕ್ತಿ ಏನು, ನನ್ನ ನಡತೆ ಏನು ಅಂತ ಅವರೆಲ್ಲ ನೋಡಿದ್ದಾರೆ. ಹಾಗಾಗಿ ನಾನು ಗುರುಸ್ತಾರಂತ ನಾನು ನಂಬಿದ್ದೀನಿ. ಕೊಟ್ಟರೆ ಒಳ್ಳೆ ಕೆಲಸ ಮಾಡ್ತೀನಿ. ಹಾಗಾಗಿ ಬಡವರಿಗೆ ಒಂದು ಸೇವೆ ಮಾಡೋಕ್ಕೆ ನನ್ನ ಅವಕಾಶ ಕೊಟ್ಟರೆ ಅದಕ್ಕಿಂತ ಭಾಗ್ಯ ನನಗೆ ಯಾವುದೂ ಇಲ್ಲ. ನಾನೊಂದು ಬಡವ್ರ ಕುಟುಂಬದಲ್ಲಿ ಹುಟ್ಟು ಬಂದ್ರನು. ಹಾಗಾಗಿ ನನಗೆ ಬಡವರಂತ ತುಂಬ ಆಸೆ. ಹಾಗಾಗಿ
ಕೊಟ್ರೆ ಏನೇನೆಲ್ಲ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಸರ್?
ಒಂದು ನಗರದಲ್ಲಿ ಒಂದು ಡೆವಲಪ್ಮೆಂಟ್ಗೆ ಒಂದು ಅಭಿವೃದ್ಧಿ ಮಾಡ್ಬೇಕಂತ ನನಗೊಂದು ಮನಸ್ಸು, ಒಂದು ಉಲ್ಲಾಸಿದೆ.
ನಿಮಗೆ ಆ ಒಂದು ಹುದ್ದೆ?
ನನಗೆ ಒಂದು ಶಕ್ತಿ ಇದ್ದಾಗ ಕೊಟ್ಟರೆ ಕೆಲಸ ಮಾಡ್ತೇನೆ ಅಂತ ನನಗೊಂದು ಮನಸ್ಸು. ಈಗ ವಯಸ್ಸು ತೆಗೆದಾಗ ಕೊಟ್ಟರೆ ಏನು ಬೈದೇನದು, ಇವತ್ತು ವಯಸ್ಸಿದೆ, ನನಗೊಂದು ಶಕ್ತಿ ಇದೆ, ಹುಮ್ಮಸ್ಸಿದೆ, ಕೊಟ್ಟರೆ ಒಂದು ಒಳ್ಳೆ ಕೆಲಸ ಮಾಡ್ತೀನಿ.
ಹೌದು ಹೌದು. ಏನೇನು ಅಭಿವೃದ್ಧಿ ಮಾಡಬೇಕು ಅಂತ ಅನ್ಕೊಳ್ತೀರಾ ಸರ್ ನೀವು?
ಕೆಲವು ಬಡವರಿಗೆ ಮನೆ ಒಂದು ಸೈಟ್ ಕೊಡೋದಾಗಲಿ, ಒಂದು ಮನೆ ಅಭಿವೃದ್ಧಿ ಮಾಡೋದಾಗಲಿ, ಒಂದು ಟೌನಲ್ಲಿ ಒಂದು ನಗರದಲ್ಲಿ ಒಂದು ಒಳ್ಳೆ ಸ್ವಚ್ಛ ಥರ ಅಂತ ಒಂದು ಕೆಲಸ ಮಾಡೋದು ಅಂತೇಳಿ ನನಗೊಂದು ಮನಸ್ಸಿದೆ. ನಮ್ಮ MLA ಮೂರ್ತಣ್ಣವರು ನಾಯಕರು, ನಮ್ಮ ಡಾಕ್ಟರ್ ಕುಮಾರಸ್ವಾಮಿ ನಾಯಕರು, ನಮ್ಮ ಅಂಶು ಮತ್ತು ಜಿಲ್ಲಾಧ್ಯಕ್ಷರು ನನಗೆ ಹೆಗ್ಲಿ ಹೆಗ್ಲು ಕೊಟ್ಟು ಇವತ್ತು ನನ್ನನ್ನು ಕೈ ಹಿಡಿದು ನಡೆಸಿದ್ದಾರೆ. ನಮ್ಮ CD ಚಂದ್ರಣ್ಣರು ಇದ್ದಾರಲ್ಲ, ಅವರು ಅಧ್ಯಕ್ಷ ಇದ್ದರು. ಅವರು ನಾವು ಒಟ್ಟು ಒಂದೇ ಊರು, ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಹಾಗಾಗಿ ನಮ್ಮ ಗಾಯತ್ರಿ ಸಂತೆಗೌಡರು ಇದ್ದಾರಲ್ಲ, ಅವರು ಒಳ್ಳೆ ಜನ. ಅವರು ಇವತ್ತು ಪಕ್ಷಕ್ಕಾಗಿ ದುಡಿದಿದ್ದಾರೆ, ಎತ್ತಿ ನಿಲ್ಲಿಸಿದ್ದಾರೆ. ಅವರೆಲ್ಲ ಒಂದು ನಮಗೆ ಶಕ್ತಿ ತುಂಬಿದ್ದಾರೆ. ಅವ್ರ ಜೊತೆ ನಾವು ಒಂದು ಕೆಲಸ ಮಾಡೋಕ್ಕೆ ನನಗೆ ಒಂದು ಹುಮ್ಮಸ್ಸಾಗುತ್ತೆ ಅಂತ ಒಂದು ಮನಸ್ಸಿದೆ. CD ಕೊಡ್ತಾರಂತೇಳಿ ನನಗೆ ನಂಬಿಕೆ ಇದೆ.
ಆಯ್ತು ಸರ್.
ಕೆಲಸ ಮಾಡ್ತೀನಿ ನಾನು, ಅದರಲ್ಲಿ ನಾನು ಅನುಮಾನ ಇಲ್ಲ. ಅವ್ರಿಗೆ ಗೊತ್ತು malleshswamy ಏನಂತೇಳಿ. ನಾನು ಇವತ್ತಿಗಾಗಿ ಯಾರು ಕೈ ತೊಳೆದು ನಾನು ಕೆಲಸ ಮಾಡಿದ್ದೀನಲ್ಲ, ಅಂತಂತ ಕೆಲಸ ಮಾಡಿದ್ದೀನಿ. ತುಂಬ ಅನೇಕ ಸಂಘಟನೆ ಕಟ್ಟಿ ನಾನು ಪಕ್ಷನೇ ಇವತ್ತು ಜಿಲ್ಲೆನೇ ತಿರುಗಿ ಚಕ್ರ ಕಟ್ಟಿ ಕೆಲಸ ಮಾಡಿರೋಂಥದ್ದು. ನಾನು malleshswamy ಹೇಳೋದಲ್ಲ, ಜನ ಹೇಳ್ತಾ ಇದೆ. ಅದು malleshswamy ಅಂತ ಇಡೀ ಜಿಲ್ಲೆಗೆ ಗೊತ್ತು, KPCC ಗೊತ್ತು, ಮಲ್ಲಿಕಾರ್ಜುನ ಖರ್ಗೆರಿಗೆ ಗೊತ್ತು, ನಮ್ಮ ಪರಮೇಶ್ವರಿಗೆ ಗೊತ್ತು, ಮಾದೇಪರಿಗೆ ಗೊತ್ತು, ಮುನಿಯಪ್ಪರಿಗೆ ಗೊತ್ತು, ಚಂದ್ರಪ್ಪರಿಗೆ ಗೊತ್ತು, ಮೋಟಮ್ಮರಿಗೆ ಗೊತ್ತು, ನಿಂಗಯ್ಯರಿಗೆ ಗೊತ್ತು. ಅವರೆಲ್ಲ ನಮ್ಮ ನಾಯಕರವರು, ನನ್ನ ಬೆಳೆಸಿದ್ದಾರೆ. ಹಾಗಾಗಿ ಅವ್ರ ಕೈ ಹಿಡಿದು ಬೆಳೆಸಿದ್ರೆ ನಾನು ಕೆಲಸ ಮಾಡ್ತೀನಿ. ನನ್ನ ಶಕ್ತಿ ಇದ್ದಂಗೆ ಒಂದು ದಾರಿ ತೋರಿಸಿದ್ರೆ ನಾನು ಕೊಡ್ತಂತ ನಂಬಿದ್ದೀನಿ.
ಯಾವುದೋ ಒಂದು ಚಿಕ್ಕ ಕಾರಣದಿಂದ ಆ ಒಂದು CDA ಹುದ್ದೆ ನಿಮಗೆ ಕೊಡೋದಕ್ಕಾಗಲ್ಲ ಅಂತ ಆಗತ್ತೆ.
ಅವಕಾಶ ಪಕ್ಷ ಇಲ್ಲ, ಪಕ್ಷ ಇಲ್ಲ, ನಾನು ಬಿಡೋದಿಲ್ಲ ಮೇಡಮ್ ಅವರೇ.
ಅವಾಗ ಏನ್ ಮಾಡ್ತೀರಾ ನೀವು? ಆ ಪಕ್ಷದಲ್ಲಿ ಮುಂದುವರಿತೀರಾ ಅಥವಾ ಈ ಪಕ್ಷನೇ ಬೇಡ ಅಂತ?
ನಾನು ಜೀವ ಹೋಗೋ ತನಕ ನನ್ನ ಪಕ್ಷನೇ ಮನೆ, ಅದು ಪಕ್ಷ ಅಲ್ಲ, ನನ್ನ ಮನೆ ಅಂತ ದುಡ್ದಿದ್ದೀನಿ. ಕೊಟ್ಟರೆ ನೀನು ನಾಯಕರ ಕೆಲಸ ಮಾಡ್ತೀನಿ, ನನ್ನನ್ನು ನಂಬಿ ಕೊಟ್ಟರೆ ನಾನು ಇದಕ್ಕೂ ಕೆಲಸ ಮಾಡ್ತೀನಿ. ಬಡವ ಸೇವೆ ಮಾಡೋಕ್ಕಿದ್ದೀನಿ ನಾನು. ನಮ್ಮ ಶಾಸಕರು ತಮ್ಮಯ್ಯನವರು, ಅವರನ್ನು ಒಟ್ಟಿಗೆ ಕೆಲಸ ಮಾಡಿದಂಥವ್ರು. 2001ರಲ್ಲಿ ನಗರಸಭೆಯಾಗಿ ಕೆಲಸ ಮಾಡಿದಂಥವ್ರು. ಅವತ್ತು ನಾವೇ ಉಪಾಧ್ಯಕ್ಷರಾಗಿ ಅವ್ರು ಆಯ್ಕೆ ಮಾಡ್ಕೊಂಡರು. ಅವರು ಒಳ್ಳೆ ಕುಟುಂಬದಲ್ಲಿ ಬಂದಾರೆ, ನನ್ನ ಕೈ ಹಿಡಿತಾರೆ ಅಂತ ನನಗೂ ಒಂದು ನೆನಪಿದೆ. ಹಾಂ
35 ವರ್ಷಗಳಿಂದ ಇವತ್ತಿಂದು ಪ್ರಪಂಚ ಹೆಂಗಿದೆ ಅಂದ್ರೆ ಗೆದ್ದೆತ್ತಿನ ಬಾಲ ಹಿಡಿಯೋದು ಅನ್ನೋ ರೀತಿಯಲ್ಲಿ ಆ ಪಕ್ಷ ಬಿಟ್ಟು ಈ ಪಕ್ಷಕ್ಕೆ, ಈ ಪಕ್ಷ ಬಿಟ್ಟು ಆ ಪಕ್ಷಕ್ಕೆ ಚೇಂಜ್ ಮಾಡಿರ್ತಕ್ಕಂಥವ್ರು ಎಷ್ಟೋ ಜನ ನಾಯಕರುಗಳಿದ್ದಾರೆ. ಅದ್ರ ಮಧ್ಯದಲ್ಲಿ ನೀವು ಒಂದೇ ಪಕ್ಷದಲ್ಲಿ 35 ವರ್ಷದಿಂದನೂ ಇದ್ದೀರಾ ಅಂತ ಹೇಳಿದಾಗ ನಿಮ್ಮ ಒಂದು ನಿಷ್ಠೆಗೆ, ನಿಮ್ಮ ಒಂದು ಒಳ್ಳೆಯ ಒಂದು ಕಾರ್ಯಕ್ಕೆ ಗುರುತಿಸಿ ನಿಮಗೊಂದು ನಿಮ್ಮ ಏನೊಂದು ಆಶಯ ಇದೆಯೋ ಅದು ಈಡೇರ್ಲಿ ಅಂತ ಹೇಳಿ ನಮ್ಮ ಒಂದು Bhumika TV ಪರವಾಗಿ ನಾನು ಖಂಡಿತವಾಗ್ಲೂ ಆಶಿಸ್ತೀನಿ ಸರ್.
ಹ್ಞೂ ಹ್ಞೂ
ಇಲ್ಲಿವರೆಗೂ ಮಲ್ಲೇಶ್ ಸರ್ ಅವರ ಜೀವನ ಒಂದು ನಡೆದು ಬಂದಂತಹ ದಾರಿ ಹೇಗಿತ್ತು, ಮತ್ತೆ ಅವರ ಮುಂದಿನ ಕನಸು ಹೇಗಿದೆ ಅಂತೇಳಿ, ಮತ್ತೆ ಅವ್ರ ಪಕ್ಷಕ್ಕೋಸ್ಕರ ಯಾವ್ಯಾವ ರೀತಿ ದುಡಿದ್ರು ಅಂತ ಎಲ್ಲದನ್ನು ಕೂಡ ನಮ್ಮ ಮುಂದೆ ಹಂಚ್ಕೊಂಡಿದ್ದಾರೆ. ಅವರಿಗೆ ಅವ್ರ ಕನಸು ಏನಿದೆಯೋ ಅದು ಈಡೇರ್ಲಿ ಅಂತೇಳಿ ನಮ್ಮ ಒಂದು Bhumika TV ಪರವಾಗಿ ನಾವೆಲ್ಲರೂ ಕೂಡ ಆಶಿಸೋಣ. ಒಳ್ಳೇದಾಗ್ಲಿ ಸರ್.
ನಮಸ್ಕಾರ ಮೇಡಮ್.
ನಿಮ್ಮ ಒಂದು ಕನಸು ನಿಜವಾಗ್ಲೂ ಈಡೇರ್ಲಿ ಅಂತೇಳಿ ನಾವು ನಮ್ಮ
ನಾನು ಸ್ವಾಗತ ಮಾಡ್ತಾಯಿದ್ದೀನಿ.
ನಮಸ್ಕಾರ ವೀಕ್ಷಕರೇ, ಜಿಲ್ಲಾಧ್ಯಕ್ಷರಾದಂತಹ ಎಮ್ ಮಲ್ಲೇಶ್ ರವರು ನಮ್ಮ ಜೊತೆಗಿದ್ದಾರೆ.
ಹುಟ್ಟಿದ್ದು ಮಾಗಡಿಲಿ, ನಾನು ಬೆಳೆದದ್ದು ದಂಟ್ರುಮುಖಿ ಗ್ರಾಮದಲ್ಲಿ. ನಾನೊಂದು ಮನೆಯಲ್ಲಿ ಒಂದು ಕೆಲಸಕ್ಕಿದ್ದೆ. ಆ ಜೀತಪತಿ ಅಂತಂದರು. ಆ ಜೀತಪತಿ ತಂದಾಗ ಒಮ್ಮೆ ನಮ್ಮ ಬಿಡುಗಡೆ ಮಾಡ್ತು. ಅವಾಗಿಂದ congress ಸಿಂದ ನನಗೆ ಅಭಿಮಾನ ತುಂಬ ಉಕ್ಕಿ ಬಂತು.
ಸರ್, ರಾಜಕೀಯ ಅಲ್ಲದೇನೆ ಹಲವಾರು ಸಂಘ ಸಂಸ್ಥೆಗಳಲ್ಲೂ ಕೂಡ ನೀವು ಕಾರ್ಯನಿರ್ವಹಿಸ್ತಾ ಇದ್ದೀರಾ ಅಂತ ಗೊತ್ತಾಯ್ತು.
ನಾನು ನಮ್ಮ ಜನಾಂಗದ ಜಿಲ್ಲಾಧ್ಯಕ್ಷನಾಗಿ ಛಲವಾದಿ ಮಹಾಸಭಾ, ಅದರಲ್ಲಿ 3 ವರ್ಷ ನಾನು ಸಂಘಟನೆ ಮಾಡಿ ನಮ್ಮ ಜನಾಂಗ ನನ್ನನ್ನು ಗುರುತಿಸಿ ಒಬ್ಬ ಸಾಮಾನ್ಯನೊಬ್ಬ ಅಧ್ಯಕ್ಷ ಮಾಡೋದೊಂದು ಹುಡುಗಾಟಲ್ಲ.
ಈಗ ನಿಮಗೆ ನೆಕ್ಸ್ಟ್ ಬರ್ತಕ್ಕಂಥ ಈ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಅಲ್ಲಿ ಆಗಿರ್ಬೋದು, ತಾಲೂಕ್ ಪಂಚಾಯತಿ ಎಲೆಕ್ಷನ್ ಅಲ್ಲಿ ಆಗಿರ್ಬೋದು, ನಾನು ಸ್ಪರ್ಧಿಸ್ಬೇಕು, ನನಗೂ ಯಾವ್ದಾದ್ರು ಒಂದು ಅಧಿಕಾರ ಬೇಕು ಅನ್ನೋ ಆಸೆ ಏನಾದ್ರು ಇದೆಯಾ ಸರ್ ನಿಮಗೆ?
ಆಸೆ ಇರುತ್ತೆ, ಅದೇ ನಿರಾಸೆ ಬೇಡ. ಅಲ್ಲ ತನಕ ನಾನು ಉದ್ಯೋಗ ಬೆಳೆದಿಲ್ಲ. ಒಂದು ಪ್ರಾಧಿಕಾರದಲ್ಲಿ ಒಂದು ನನಗೆ ಒಂದು ಅಧ್ಯಕ್ಷಸ್ಥಾನ ಮಾಡ್ತಾರಂತೇಳಿ ನನಗೊಂದು ನಂಬಿಕೆ ಇದೆ,
CDA ಅಧ್ಯಕ್ಷರಾಗಬೇಕು ಅನ್ನೋ ಒಂದು ಕನಸಿದೆ.
ಒಂದು ನಂಬಿಕೆ ಇದೆ.